ನಾವು ವಿಸ್ತರಣೆಗೆ ಅವಕಾಶವನ್ನು ಕೇಳಿದ್ವಿ, ಅವಕಾಶ ಕೊಡ್ತಾ ಇಲ್ಲ. ಯಾವುದೇ ರೀತಿಯಂತೆ ಚರ್ಚೆ ಆಗಲಿಲ್ಲ ಸರಿಯಾದಂಥ ರೀತಿಯಲ್ಲಿ.
ಯಾರು ಹೇಳಿದ್ರು?
ಸಾಕಷ್ಟು ಚಲವಾದಿ ನಾರಾಯಣ ಸ್ವಾಮಿ ಅವರು.
ಈಗ ಎಷ್ಟು ತಾಸು ಮಾತಾಡಿದ್ದಾರೆ ನೋಡಿ ನೀವು. ಅವಕಾಶ ಅಂತ ಎಲ್ಲರಿಗೂ ಕೊಟ್ಟಾಗಿದೆ. ಬರೇ ಕೈಲೇ ಬರೇ ಕೈಲೇ ಹೋಗೋದಂತಂದ್ರೆ ಇವ್ರು ಬಂದಾಗ ಇವ್ರ ಅಧಿಕಾರದಲ್ಲಿದ್ದಾಗ ಎಲ್ಲರಿಗೆ ಸೂಟ್ಕೇಸ್ ಕೊಟ್ಬಿಡ್ತಿದ್ರಂತ. ಹಾಂ, ಇವ್ರ ಅಧಿವೇಶನ ಇಲ್ಲಿ ನಡೆಸಿದಾಗ ಬಂದವರಿಗೆಲ್ಲ ಕೈಗೆ ಸೂಟ್ಕೇಸ್ ಕೊಟ್ಟು ಕಳಿಸ್ಬಿಡ್ತಿದ್ರಂತ. ಸರ್ಕಾರ ಒಂದು ಇತಿಮಿತಿಯಲ್ಲಿ ನಡೀತೈತೆ. ಭಾಳಷ್ಟು ಶಾಸಕರು ಎರಡೂ ಮೇಲ್ಮನೆ ಆಗಿರಲಿ ಕೆಳಮನೆ ಆಗಿರಲಿ ತಾಸುಗಟ್ಟಲೆ ಮಾತನಾಡಿದ್ದಾರೆ, ಸರ್ಕಾರದ ಗಮನವನ್ನು ಸೆಳೆದಿದ್ದಾರೆ. ಅಷ್ಟಕ್ಕೆ ಮಾತ್ರ ನಾನು ಸೀಮಿತವಾಗಿ ಹೇಳಲಿಕ್ಕೆ ಇಚ್ಛೆ ಬಯಸ್ತೀನಿ. ಬರೇ ಕೈಲೇ ಬರೋದು ಬರೇ ಕೈಲೇ ಹೋಗೋದು ನನಗೆ ಅದ್ರ ಬಗ್ಗೆ ನಾನು ಮಾಹಿತಿ ಇಲ್ಲ.
ಅಲ್ಲ ಸರ್, ನಿಮಗೆ ಅನಿಸ್ತಾ ಇದೆ ಸರ್, ಈ ಸೆಷನ್ ಅಲ್ಲಿ ಉತ್ತರ ಕರ್ನಾಟಕ ಸಮಸ್ಯೆಗಳ ಬಗ್ಗೆ ಚರ್ಚೆ ಆಗಿದೆ ಅಂತ ನಿಮ್ಗೆ ತೃಪ್ತಿಕರ ಇದೆಯಾ ಸರ್?
ತೃಪ್ತಿ
ತಾಸುಗಟ್ಟಲೆ ಆಗಿದೆ ಅಂತ ಹೇಳ್ತಿದ್ದೀನಿ ನೋಡ್ರಿ.
ಸರ್.
ನಂಬರ್ ಆಫ್ ಅವರ್ಸ್ ಭಾಳ ಜನ ಮಾತನಾಡಿದ್ದಾರೆ.
ಸರ್, ಉತ್ತರ ಕರ್ನಾಟಕ ಡೆವಲಪ್ಮೆಂಟ್ಗೆ ವಿಶೇಷವಾದಂಥ ಪ್ಯಾಕೇಜ್ ಕೊಡಬೇಕು, ಆ ನಿಟ್ಟಿನಲ್ಲಿ ಸಹಿ ಸಂಗ್ರಹ ಕೂಡ ಆಗಿಲ್ವಲ್ಲ
ರೀ, ಸಹಿ ಸಂಗ್ರಹ ಆಗಬೇಕು, ಹೋರಾಟ ಆಗಬೇಕು, ಪ್ಯಾಕೇಜ್ ಸಿಗಬೇಕು, ಜಾಸ್ತಿ ದುಡ್ಡು ಬರ್ಬೇಕಂತ ನಮ್ದು ಕೂಗಿದೆ. ಅದಕ್ಕೇನು ತಪ್ಪೇನಿದೆ? ತಪ್ಪೇನಿದೆ ಅದಕ್ಕೆ?
ದ್ವೇಷ ಭಾಷಣ ಮಸೂದೆಗೆ ಸಾಕಷ್ಟು ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ.
ಅವ್ರ ವಿರೋಧನ ಅವರು ನಾವು ಗೌರವಿಸ್ತೀವಿ. ಆದರೆ ನಮ್ಮದು ಸರ್ಕಾರ ಇದೆ, ಕಾನೂನು ಮಾಡಲಿಕ್ಕೆ ಸರ್ಕಾರಕ್ಕೆ ಅಧಿಕಾರ ಇದೆ. ಕಾನೂನು ಮಾಡ್ತಕ್ಕಂಥದ್ದು ಏನು ತಪ್ಪಿದೆ ಅಂದರೆ ಇನ್ನು ಯಾರು ಬೇಕಿದ್ದವ್ರು ಹಿಗ್ಗಾಮುಗ್ಗ ಬೈದು ಬಿಡ್ಬೋದಾ? ನೀನು ನಾನಾಗಲಿ ನೀವಾಗಲಿ ಬೈದು ಬಿಡ್ಬೋದಾ? ದ್ವೇಷದವಾಗಿ ಮಾತನಾಡಬಾರ್ದಕ್ಕಂಥದ್ದು ಕಾನೂನಿದೆ, ಅದನ್ನು ಕಾನೂನು ತರ್ತಾ ಇದ್ದೀವಿ. ಅದಕ್ಕೆ ಅವ್ರಿಗೇನು ಪ್ರಾಬ್ಲಮ್ ಏನಿದೆ?
ಅದೇ ಸರ್, ಅದೇ ಅದಕ್ಕೆ ಪ್ರಾಬ್ಲಮ್ ಅಂತ ಬಿಜೆಪಿ ಮತ್ತು RSS ನಾಯಕರು ಮತ್ತು ಹಿಂದೂ ಪರ ಸಂಘಟನೆ ಮುಖಂಡರನ್ನ ಟಾರ್ಗೆಟ್ ಆಗಿ ಇಟ್ಕೊಂಡೇ ಈ ಮಸೂದೆ ತರಲಾಗಿದೆ ಅಂತ ಹೇಳ್ತಾರೆ ಅವ್ರು ಹೇಳ್ತಾ ಇದಾರೆ.
ಅವ್ರು ಯಾಕೆ ಹಂಗೆ ಅನ್ಕೋಬೇಕು? ಅಲ್ಲ, ಅವ್ರು ಯಾಕೆ ಹಂಗೆ ಅನ್ಕೋಬೇಕು? ಅವ್ರು ಹೇಳ್ತಾರೆ, ನೂರು ಹೇಳ್ತಾರೆ, ಹಂಗೆ ಏನು ಮಾಡ್ಬೇಕು? ಈಗ ಮೋದಿ ಸಾಹೇಬರು ಈಗ ಪತ್ರಿಕಾ ಸ್ವಾತಂತ್ರ್ಯದಲ್ಲಿ ಈ ದೇಶ ಎಲ್ಲಿದೆ ಕೇಳ್ತಾರೆ. ಅವ್ರಿಗೆ ಹೋಗಿ ಪತ್ರಿಕಾ ಸ್ವಾತಂತ್ರ್ಯ ಬಗ್ಗೆ ಮಾತನಾಡ್ತಾರಲ್ಲ, ಎಷ್ಟು ಜರ್ನಲಿಸ್ಟ್ಗಳು ಅರೆಸ್ಟ್ ಆಗಿ ಹೋಗಿದ್ದಾರೆ, ಯಾರಿಗೆ ಬೇಲ್ ಸಿಕ್ಕಿದೆ ಗೊತ್ತಾ? UP, Orissa, ಛತ್ತೀಸ್ಗಢಲ್ಲಿ ಮರ್ಡರ್ ಆಗಿದ್ದಾರೆ ಜರ್ನಲಿಸ್ಟ್ಗಳು. ಅವ್ರು ಕೇಳಿ ಹೋಗಿ ಪತ್ರಿಕಾ ಸ್ವಾತಂತ್ರ್ಯ ಬಗ್ಗೆ ಅವ್ರೇನು ಮಾತನಾಡ್ತಾರೆ?
ಸರ್. ಈ
ಆ ವಾಂಗ್ಚು ಅರೆಸ್ಟ್ ಆಗಿದ್ದಾನಲ್ಲ, ಎದಕ್ಕೂ ಅರೆಸ್ಟ್ ಆಗಿದ್ದಾನಂತ? ಇನ್ನಾದರೂ ಬೇಲ್ ಸಿಗ್ತಲ್ಲ ಅವರಿಗೆ. ಅವನ ಪರವಾಗಿ ಇದೇ ಭಾರತ ಸರ್ಕಾರ ಭಾಳ ದೊಡ್ಡ ದೊಡ್ಡದು ವಿರುದ್ಧವಾಗಿ ಮಾತನಾಡ್ತಿತ್ತು. ಅವ್ನು ಯಾವಾಗ ಇವ್ರ ವಿರುದ್ಧವಾಗಿ ಹೋರಾಟ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ದ, ಅವನಿಗೆ ಕರ್ಕೊಂಬಂದು ಅರೆಸ್ಟ್ ಮಾಡಿದ್ದಾರೆ. ಎದ್ರ ಮೇಲೆ ಅರೆಸ್ಟ್ ಮಾಡಿದ್ದಾರೆ? ನ್ಯಾಷನಲ್ ಸೆಕ್ಯೂರಿಟಿ ಥ್ರೆಟ್ ಅಂತ ಅರೆಸ್ಟ್ ಮಾಡಿದ್ದಾರೆ ವಾಂಗ್ಚುಗೆ. ಏನ್ರಿ ಅವನು? ಈ ವಾಸ್ ಎನ್ವೈರ್ಮೆಂಟಲಿಸ್ಟ್ ಅವನು. ಅವ್ನು ತಂದಷ್ಟು ಬದಲಾವಣೆ ಆ ಕಡೆ ಲಡಾಖ್ನಲ್ಲಿ, ಲೇ ಲಡಾಖ್ನಲ್ಲಿ ಯಾರು ಮಾಡಿರಲಿಲ್ಲ. ಅವನಿಗೆ ಕರ್ಕೊಂಬಂದು ಇವತ್ತು ಕುಂದಿರ್ಸಿದ್ರೆ ಯಾರು ಕೇಳೋದಲ್ಲ, ಮಾತಾಡೋದಲ್ಲ. ಹೆಡ್ಲೈನ್ಸ್ಗಳು ಇಡೀ ದೇಶದಲ್ಲಿ ದಿನ ಬೆಳಗಿದ್ರೆ ಚೇಂಜ್ ಆಗ್ತವೆ ಹೆಡ್ಲೈನ್ಸ್ಗಳು. ಅವ್ರಿಗೆ ಏನು ಬೇಕು ಅದೇ ಹೆಡ್ಲೈನ್ಸ್ ಇರುತ್ತೆ ಅಷ್ಟೇ. ಏನು ರೀಸನ್ ವಾಂಗ್ಚು ಅರೆಸ್ಟ್ ಆಗಲಿಕ್ಕೆ? Why is not getting bail? On what purpose is been arrested? National security threat ಅಂತ ಅರೆಸ್ಟ್ ಮಾಡಿದ್ದಾರೆ ಅವರಿಗೆ. ನ್ಯಾಷನಲ್ ಸೆಕ್ಯೂರಿಟಿ ಥ್ರೆಟ್ ಅಂತ ಅರೆಸ್ಟ್ ಮಾಡಿದ್ದಾರೆ ಅವನಿಗೆ. ಏನು ನಡೀತದೆ ಪಿಕ್ಚರ್ ನಡೆಸೋದು ಏನು ಮಾಡೋಕ್ಕಾಗ್ತದೆ ಹೇಳ್ರಿ?
ಸರ್, ಅದೇ ರಾಜ್ಯದಲ್ಲಿ ಅಭಿವೃದ್ಧಿ ಉಚಿತ, ಲೂಟಿ ಖಚಿತ ಅಂತೇಳಿ ಹೇಳ್ತಿದ್ದಾರೆ ಸರ್. 5,000 ಕೋಟಿ ಎಲ್ಲಿ ಹೋಯ್ತು ಅನ್ನೋ ಪ್ರಶ್ನೆಯನ್ನ ಮಾಡ್ತಾರೆ.
ನೋಡಿ, 5,000 ಕೋಟಿ ಯಾವ್ದು ಸುಮ್ಮನೆ ಇದನ್ನೆಲ್ಲ ಮಾತನಾಡೋದು ಸರಿನೂ ಅಲ್ಲ.
ಅದನ್ನ ಹೇಳೋರು ಯಾರಿಲ್ಲ. ಆಗಿಲ್ಲ.
ಆಮೇಲೆ ಅಲಿಗೇಷನ್ಸ್ ಮಾಡಬೇಕು, ಒಂದು ತಕ್ಕ ಅಲಿಗೇಷನ್ಸ್ ಮಾಡಿದ್ರೆ ಓಕೆ. 2 ತಿಂಗಳ ದುಡ್ಡು ಹೋಗಿಲ್ಲ, ಅದಕ್ಕೆ 5,000 ಕೋಟಿ ಎಲ್ಲಿಂದ ಲೂಟಿ ಆದಂಗೆ ಆಗ್ತತೆ? ಏನು ಟೆಂಡರ್ ಆಗಿದೆಯಾ? ಏನು ಬೇರೆ ಅಕೌಂಟಿಗೆ ಏನಾರು ಹೋಗಿದೆಯಾ? ಏನ್ರಿ ಹಿಂಗೆ ಮಾತಾಡ್ತಾರೆ? ನೀವು ಕೇಳ್ಬೇಕು ಪತ್ರಿಕಾ ಮಾಧ್ಯಮ ಸ್ನೇಹಿತರು, ನೀವು ದಯಮಾಡಿ ಕೇಳಿ ಅವರಿಗೆ. ಅಲ್ರಿ, ನೀವು ಹೇಳ್ತಾ ಇದ್ರೆ 5,000 ಕೋಟಿ ಲೂಟಿ ಅಂತ ಏನೇನು ಇದೆಯಾ? ಅದಾನಿ ಹೊಡ್ಕೊಂಡು ಹೋಗಿದ ಲಕ್ಷಾಂತರ ಕೋಟಿ, ಅಂಬಾನಿ ಹೊಡೆದ್ರ ಲಕ್ಷಾಂತರ ಕೋಟಿ, ಇವರೆಲ್ಲ ಅವ್ರ ಬೆನಿಫಿಷರೀಸ್. ಇವರು ಅದಾನಿ ಅಂಬಾನಿಯ ಬೆನಿಫಿಷರಿ ಇಡೀ ಬಿಜೆಪಿ ಅವರು. ಎಲೆಕ್ಟ್ರಲ್ ಬಾಂಡ್ನಲ್ಲಿ ಸಾವಿರಾರು ಕೋಟಿ ಲೂಟಿ ಹೊಡೆದಾರಲ್ಲ, ಇವ್ರಿಗೆ ನಾನು ಅರ್ಹತೆ ಇದೆ ನಮ್ಮ ಬಗ್ಗೆ ಮಾತನಾಡಲಿಕ್ಕೆ? ಏನಾಗಿದೆ ರೀ? 2 months yes it is been not deposited, 2 months money is been not deposited. Very correctly Lakshmi ಅವ್ರು ಬಂದು ಅಡ್ರೆಸ್ ಮಾಡಿ ಹೇಳೋಗಿದ್ದಾರೆ. ಲೂಟಿ ಮಾಡೋಕೆ ಏನಿದೆ 5,000 ಕೋಟಿ? 5,000 ಕೋಟಿ ಲೂಟಿ ಮಾಡೋಂಥದ್ದು ಏನಿದೆ ಅಲ್ಲಿ? ಅಲಿಗೇಷನ್ಸ್ ಮಾಡಲಿ, ಬೇಡ ಅಂತಲ್ಲ. ಈ ಥರದ ಅಲಿಗೇಷನ್ಸಾ?
ಅಲ್ಲ, ಕಾಂಗ್ರೆಸ್ ಹೈಕಮಾಂಡ್ ATM ಆಗಿದೆ ಅಂತ ನಿಮ್ಮ ಸರ್ಕಾರ.
ಬೇರೆ ಬೇರೆ ವಿಚಾರಗಳು ಸಿಕ್ಕಿಲ್ಲ ಅಂತೀರಿ ಸರ್ ಹಂಗಂದ್ರೆ?
ಆ
ನಿಮ್ಮ ಸರ್ಕಾರ ಕಾಂಗ್ರೆಸ್ ಹೈಕಮಾಂಡ್ಗೆ ATM ಆಗಿದೆ ಅಂತ.
ರೀ ಸ್ವಾಮಿ, ನಾವು ಇರೋದೇ 3 ರಾಜ್ಯದಲ್ಲಿ ಇದೀವಪ್ಪ. 20 ಜಿಲ್ಲೆಯಲ್ಲಿ ಅವರೇ ಇದ್ದಾರೆ, 20 ರಾಜ್ಯಗಳಲ್ಲಿ ಅವರೇ ಇದ್ದಾರೆ, ಕೇಂದ್ರ ಸರ್ಕಾರ ಅವ್ರದೇ ಐತೆ.
ಅಲ್ಲ, ಅವ್ರು ಹೇಳ್ತಾ ಇದಾರೆ.
ನೀನು ನೋಡ್ಕೊ, ಸ್ವಲ್ಪ ಓದ್ಕೋ, ಇರಾ ಬರವೆಲ್ಲ ಅವ್ರಿಗೆ ಇದಾವೆ. ಯಾರು ಒಂದೇ ಮಾತ್ರ ಅಂತ ಹೇಳ್ತಾ ಇದಾರಲ್ಲ, ಎಲ್ಲ ಭೂಮಿಗಳು, ಪೋರ್ಟ್ಗಳು, ಏರ್ಪೋರ್ಟ್ಗಳು ಎಲ್ಲ ಅದಾನಿ ಕೊಟ್ಟು ಕುತ್ಕೊಂಡಾರೆ. ಇಲ್ಲಿ ಬಂದು ಒಂದೇ ಮಾತ್ರ ಬಗ್ಗೆ ಹಾಡಾಡ್ತಾರೆ. ಮಾತೃಭೂಮಿ ಮಾತೃಭೂಮಿ ಅಂತಾರೆ, ಮಾತೃಭೂಮಿನ ಮಾರಿಬಿಟ್ಟಿದ್ದಾರೆ ಅದಾನಿಗೆ ಅಂಬಾನಿಗೆ. ಈಗ ಇವ್ರ ಕಾಲದಲ್ಲಿ ಕಳೆದ 5 ವರ್ಷದಲ್ಲಿ 2 ಲಕ್ಷ ಸ್ಟಾರ್ಟ್ಅಪ್ ಕಂಪ್ನಿಗಳು ಮುಚ್ಚೋಗಿದ್ದಾವೆ. 2 ಲಕ್ಷ ಸ್ಟಾರ್ಟ್ಅಪ್ ಕಂಪ್ನಿಗಳು ಮುಚ್ಚೋಗಿದ್ದಾವೆ. 80,000ಕ್ಕೂ ಹೆಚ್ಚು small and medium small scale industry ಮುಚ್ಚೋಗಿದ್ದಾವೆ. ಇದ್ರ ಬಗ್ಗೆ ಯಾರು ಚರ್ಚೆನೆ ಮಾಡಂಗಿಲ್ಲ. ಆಮೇಲೆ ಅಭಿವೃದ್ಧಿ ಬಗ್ಗೆ ದಿನ ಬಂದು ಭಾಷಣ ಹೊಡಿತಾರೆ ಇವರೇ. ಮೇಕ್ ಇನ್ ಇಂಡಿಯಾ ಅಂತ ಹೇಳ್ತಿದ್ರು ಗೊತ್ತಲ್ಲ, ಮೇಕ್ ಇನ್ ಇಂಡಿಯಾ ಅಂತ ಒಂದು ಪಿಕ್ಚರ್ ಬೀಳ್ತಲ್ಲ, ಎಲ್ಲೈತ ಪಿಕ್ಚರ್ ಕೇಳ್ತಾರೆ ನೀವೆಲ್ಲನ? ಒಂದು ಸೂಜಿ ಮಾಡಿದ್ರೆ ಕೇಳ್ರಿ ಮೇಕ್ ಇನ್ ಇಂಡಿಯಾದಲ್ಲಿ ಇವರು. ಮೇಕ್ ಇನ್ ಇಂಡಿಯಾದಲ್ಲಿ ಮೇಡ್ ಇನ್ ಇಂಡಿಯಾದಲ್ಲಿ ಬಹಳ ವ್ಯತ್ಯಾಸ ಇದೆ. ಹೊರಗಿನಿಂದ ತಂದು ಸಾಮಾನು ಇಲ್ಲಿ ಅಸೆಂಬಲ್ ಮಾಡಿದ್ರೆ ಅದು ಮೇಕ್ ಇನ್ ಇಂಡಿಯಾ ಆಗೋದಿಲ್ಲ. ನಾವು ನಮ್ಮ ದೇಶದಲ್ಲಿ ಮಾಡಿರ್ತಕ್ಕಂಥ ಮೇಕ್ ಇನ್ ಇಂಡಿಯಾ ಸಾಮಾನು ಹೊರಗಡೆ ಮಾರಿದ್ರೆ ಅದಕ್ಕೆ ಮೇಕ್ ಇನ್ ಇಂಡಿಯಾ ಆಗುತ್ತೆ. ಅಥವಾ ನಮ್ಮ ಡೊಮೆಸ್ಟಿಕ್ ನಾವು ಮಾರ್ಕೊಂಡ್ರೆ ಅದಕ್ಕೆ ಮೇಕ್ ಇನ್ ಇಂಡಿಯಾ ಆಗುತ್ತೆ. ಹೊರಗಿಂದ ಸಾಮಾನು ತಂದಿರೋದು ಅಸೆಂಬಲ್ ಮಾಡೋದು ಅದಕ್ಕೆ ಮೇಕ್ ಇನ್ ಇಂಡಿಯಾ ಆಗೋದಿಲ್ಲ, ಅದು ಅಸೆಂಬಲ್ಡ್ ಇನ್ ಇಂಡಿಯಾ ಆಗುತ್ತೆ ಅದು.
ಅಂದ್ರೆ ಇಟ್ಟಂತ ಗೋಡೆಗಳಿಗೆ ಸುಣ್ಣ ಬಣ್ಣ ಮಾಡೋ ಕೆಲಸ ಮಾಡ್ತಿದ್ದಾನಂತೀರಿ ಸರ್.
ನಿನಗೆ ಗುರುತಲ್ಲಪ್ಪ, ನನಕಿನ್ನ ಚೆನ್ನಾಗಿ ನಿನಗೆ ಗುರುತಿಲ್ಲ, ನನಕಿನ್ನ ಚೆನ್ನಾಗಿ ಮಾಹಿತಿ ನಿನಗೆ ಇದೆ. Thank you.
ನಾವು ವಿಸ್ತರಣೆಗೆ ಅವಕಾಶವನ್ನು ಕೇಳಿದ್ವಿ, ಅವಕಾಶ ಕೊಡ್ತಾ ಇಲ್ಲ. ಯಾವುದೇ ರೀತಿಯಂತೆ ಚರ್ಚೆ ಆಗಲಿಲ್ಲ ಸರಿಯಾದಂಥ ರೀತಿಯಲ್ಲಿ.
ಯಾರು ಹೇಳಿದ್ರು?
ಸಾಕಷ್ಟು ಚಲವಾದಿ ನಾರಾಯಣ ಸ್ವಾಮಿ ಅವರು.
ಈಗ ಎಷ್ಟು ತಾಸು ಮಾತಾಡಿದ್ದಾರೆ ನೋಡಿ ನೀವು. ಅವಕಾಶ ಅಂತ ಎಲ್ಲರೂ ಕೊಟ್ಟಾಗಿದೆ. ಬರೇ ಕೈಲೇ ಬರೇ ಕೈಲೇ ಹೋಗೋದಂತಂದ್ರೆ ಇವ್ರು ಬಂದಾಗ ಇವ್ರ ಅಧಿಕಾರದಲ್ಲಿದ್ದಾಗ ಎಲ್ಲರಿಗೆ ಸುಟ್ಕೇಸ್ ಕೊಟ್ಬಿಡ್ತಿದ್ರಂತ? ಹಾಂ, ಇವ್ರ ಅಧಿವೇಶನ ಇಲ್ಲಿ ನಡೆಸಿದಾಗ ಬಂದವರಿಗೆಲ್ಲ ಕೈಗೆ ಸುಟ್ಕೇಸ್ ಕೊಟ್ಟು ಕಳಿಸ್ಬಿಡ್ತಿದ್ರಂತ. ಸರ್ಕಾರ ಒಂದು ಇತಿಮಿತಿಯಲ್ಲಿ ನಡೀತೈತೆ. ಭಾಳಷ್ಟು ಶಾಸಕರು ಎರಡೂ ಮೇಲ್ಮನೆ ಆಗಿರಲಿ ಕೆಳಮನೆ ಆಗಿರಲಿ ತಾಸುಗಟ್ಟಲೆ ಮಾತನಾಡಿದ್ದಾರೆ, ಸರ್ಕಾರದ ಗಮನವನ್ನು ಸೆಳೆದಿದ್ದಾರೆ. ಅಷ್ಟಕ್ಕೆ ಮಾತ್ರ ನಾನು ಸೀಮಿತವಾಗಿ ಹೇಳಲಿಕ್ಕೆ ಇಚ್ಛೆ ಬಯಸ್ತೀನಿ. ಬರೇ ಕೈಲೇ ಬರೋದು ಬರೇ ಕೈಲೇ ಹೋಗೋದು ನನಗೆ ಅದ್ರ ಬಗ್ಗೆ ನಾನು ಮಾಹಿತಿ ಇಲ್ಲ.
ಅಲ್ಲ ಸರ್, ನಿಮಗೆ ಅನಿಸ್ತಾ ಇದೆ ಸರ್, ಈ ಸೆಷನ್ ಅಲ್ಲಿ ಉತ್ತರ ಕರ್ನಾಟಕ ಸಮಸ್ಯೆಗಳ ಬಗ್ಗೆ ಚರ್ಚೆ ಆಗಿದೆ ಅಂತ ನಿಮ್ಗೆ ತೃಪ್ತಿಕರ ಇದೆಯಾ ಸರ್?
ತೃಪ್ತಿ
ತಾಸುಗಟ್ಟಲೆ ಆಗಿದೆ ಅಂತ ಹೇಳ್ತಿದ್ದೀನಿ ನೋಡ್ರಿ.
ಸರ್.
ನಂಬರ್ ಆಫ್ ಅವರ್ಸ್ ಭಾಳ ಜನ ಮಾತನಾಡಿದ್ದಾರೆ.
ಸರ್, ಉತ್ತರ ಕರ್ನಾಟಕ ಡೆವಲಪ್ಮೆಂಟ್ಗೆ ವಿಶೇಷವಾದಂಥ ಪ್ಯಾಕೇಜ್ ಕೊಡಬೇಕು, ಆ ನಿಟ್ಟಿನಲ್ಲಿ ಸಹಿ ಸಂಗ್ರಹ ಕೂಡ ಆಗಿಲ್ವ
ರೀ, ಸಹಿ ಸಂಗ್ರಹ ಆಗಬೇಕು, ಹೋರಾಟ ಆಗಬೇಕು, ಪ್ಯಾಕೇಜ್ ಸಿಗಬೇಕು, ಜಾಸ್ತಿ ದುಡ್ಡು ಬರ್ಬೇಕಂತ ನಮ್ದು ಕೂಗಿದೆ. ಅದಕ್ಕೇನು ತಪ್ಪೇನಿದೆ? ತಪ್ಪೇನಿದೆ ಅದಕ್ಕೆ?
ದ್ವೇಷ ಭಾಷಣ ಮಸೂದೆಗೆ ಸಾಕಷ್ಟು ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ.
ಅವ್ರ ವಿರೋಧನ ಅವರು ನಾವು ಗೌರವಿಸ್ತೀವಿ. ಆದರೆ ನಮ್ಮದು ಸರ್ಕಾರ ಇದೆ, ಕಾನೂನು ಮಾಡಲಿಕ್ಕೆ ಸರ್ಕಾರಕ್ಕೆ ಅಧಿಕಾರ ಇದೆ. ಕಾನೂನು ಮಾಡ್ತಕ್ಕಂಥದ್ದು ಏನು ತಪ್ಪಿದೆ? ಅಂದರೆ ನೀನು ಯಾರು ಬೇಕಿದ್ದವ್ರು ಹಿಗ್ಗಾಮುಗ್ಗ ಬೈದು ಬಿಡ್ಬೋದಾ? ನೀನು ನಾನಾಗಲಿ ನೀವಾಗಲಿ ಬೈದು ಬಿಡ್ಬೋದಾ? ದ್ವೇಷದವಾಗಿ ಮಾತನಾಡಬಾರ್ದಕ್ಕಂಥದ್ದು ಕಾನೂನಿದೆ, ಅದನ್ನು ಕಾನೂನು ತರ್ತಾ ಇದ್ದೀವಿ. ಅದಕ್ಕೆ ಅವ್ರಿಗೇನು ಪ್ರಾಬ್ಲಮ್ ಏನಿದೆ?
ಅದೇ ಸರ್, ಅದೇ ಅದಕ್ಕೆ ಪ್ರಾಬ್ಲಮ್ ಅಂತಾಗ ಬಿಜೆಪಿ ಮತ್ತು RSS ನಾಯಕರು ಮತ್ತು ಹಿಂದೂ ಪರ ಸಂಘಟನೆ ಮುಖಂಡರನ್ನ ಟಾರ್ಗೆಟ್ ಆಗಿ ಇಟ್ಕೊಂಡೇ ಈ ಮಸೂದೆ ತರಲಾಗಿದೆ ಅಂತ ಹೇಳ್ತಾರೆ ಅವ್ರು ಹೇಳ್ತಾ ಇದ್ದಾರೆ.
ಅವ್ರು ಯಾಕೆ ಹಂಗೆ ಅನ್ಕೋಬೇಕು? ಅಲ್ಲ, ಅವ್ರು ಯಾಕೆ ಹಂಗೆ ಅನ್ಕೋಬೇಕು? ಅವ್ರು ಹೇಳ್ತಾರೆ, ನೂರು ಹೇಳ್ತಾರೆ, ಹಂಗೆ ಏನು ಮಾಡ್ಬೇಕು? ಈಗ ಮೋದಿ ಸಾಹೇಬರು ಈಗ ಪತ್ರಿಕಾ ಸ್ವಾತಂತ್ರ್ಯದಲ್ಲಿ ಈ ದೇಶ ಎಲ್ಲಿದೆ ಕೇಳ್ತಾರೆ ಅವ್ರಿಗೆ ಹೋಗಿ. ಪತ್ರಿಕಾ ಸ್ವಾತಂತ್ರ್ಯ ಬಗ್ಗೆ ಮಾತನಾಡ್ತಾರಲ್ಲ, ಎಷ್ಟು ಜರ್ನಲಿಸ್ಟ್ಗಳು ಅರೆಸ್ಟ್ ಆಗಿ ಹೋಗಿದ್ದಾರೆ, ಯಾರಿಗೆ ಬೇಲ್ ಸಿಕ್ಕಿದೆ ಗೊತ್ತಾ? UP, Orissa, ಛತ್ತೀಸ್ಗಢದಲ್ಲಿ ಮರ್ಡರ್ ಆಗಿದ್ದಾರೆ ಜರ್ನಲಿಸ್ಟ್ಗಳು. ಅವ್ರು ಕೇಳಿ ಹೋಗಿ ಪತ್ರಿಕಾ ಸ್ವಾತಂತ್ರ್ಯ ಬಗ್ಗೆ ಅವ್ರೇನು ಮಾತನಾಡ್ತಾರೆ?
ಸರ್?
ಆ ವಾಂಗ್ಚು ಅರೆಸ್ಟ್ ಆಗಿದ್ದಾನಲ್ಲ, ಎದಕ್ಕೂ ಅರೆಸ್ಟ್ ಆಗಿದ್ದಾನಂತ ಇನ್ನಾದ್ರೂ ಬೇಲ್ ಸಿಗ್ತಲ್ಲ ಅವರಿಗೆ. ಅವನ ಪರವಾಗಿ ಇದೇ ಭಾರತ ಸರ್ಕಾರ ಭಾಳ ದೊಡ್ಡ ದೊಡ್ಡದು ವಿರುದ್ಧವಾಗಿ ಮಾತನಾಡ್ತಿತ್ತು. ಅವ್ನು ಯಾವಾಗ ಇವ್ರು ವಿರುದ್ಧವಾಗಿ ಹೋರಾಟ ಮಾಡಕ್ಕೆ ಸ್ಟಾರ್ಟ್ ಮಾಡ್ದ, ಅವನಿಗೆ ಕರ್ಕೊಂಬಂದು ಅರೆಸ್ಟ್ ಮಾಡಿದ್ದಾರೆ. ಎದ್ರ ಮೇಲೆ ಅರೆಸ್ಟ್ ಮಾಡಿದ್ದಾರೆ? ನ್ಯಾಷನಲ್ ಸೆಕ್ಯೂರಿಟಿ ಥ್ರೆಟ್ ಅಂತ ಅರೆಸ್ಟ್ ಮಾಡಿದ್ದಾರೆ ವಾಂಗ್ಚುಗೆ. ಏನ್ರಿ ಅವನು? ಈ ವಾಸ್ ಎನ್ವೈರ್ಮೆಂಟಲಿಸ್ಟ್ ಅವನು. ಅವ್ನು ತಂದಷ್ಟು ಬದಲಾವಣೆ ಆ ಕಡೆ ಲಡಾಖ್ನಲ್ಲಿ, ಲೇ ಲಡಾಖ್ನಲ್ಲಿ ಯಾರು ಮಾಡಿರಲಿಲ್ಲ. ಅವನಿಗೆ ಕರ್ಕೊಂಬಂದು ಇವತ್ತು ಕುಂದಿರ್ಸಿದ್ರೆ ಯಾರು ಕೇಳೋದಲ್ಲ, ಮಾತಾಡೋದಲ್ಲ. ಹೆಡ್ಲೈನ್ಸ್ಗಳು ಇಡೀ ದೇಶದಲ್ಲಿ ದಿನ ಬೆಳಗಿದ್ರೆ ಚೇಂಜ್ ಆಗ್ತವೆ ಹೆಡ್ಲೈನ್ಸ್ಗಳು. ಅವ್ರಿಗೆ ಏನು ಬೇಕು ಅದೇ ಹೆಡ್ಲೈನ್ಸ್ ಇರುತ್ತೆ ಅಷ್ಟೇ. ಏನು ರೀಸನ್ ವಾಂಗ್ಚು ಅರೆಸ್ಟ್ ಆಗಲಿಕ್ಕೆ? Why is not getting bail? On what purpose is been arrested? National security threat ಅಂತ ಅರೆಸ್ಟ್ ಮಾಡಿದ್ದಾರೆ ಅವರಿಗೆ. ನ್ಯಾಷನಲ್ ಸೆಕ್ಯೂರಿಟಿ ಥ್ರೆಟ್ ಅಂತ ಅರೆಸ್ಟ್ ಮಾಡಿದ್ದಾರೆ ಅವನಿಗೆ. ಏನು ನಡೀತದೆ ಪಿಕ್ಚರ್ ನಡೆಸೋದು ಏನು ಮಾಡೋಕ್ಕಾಗ್ತದೆ ಹೇಳ್ರಿ?
ಸರ್, ಅದೇ ರಾಜ್ಯದಲ್ಲಿ ಅಭಿವೃದ್ಧಿ ಉಚಿತ, ಲೂಟಿ ಖಚಿತ ಅಂತೇಳಿ ಹೇಳ್ತಿದ್ದಾರೆ ಸರ್. 5,000 ಕೋಟಿ ಎಲ್ಲಿ ಹೋಯ್ತು ಅನ್ನೋ ಪ್ರಶ್ನೆಯನ್ನ ಮಾಡ್ತಾರೆ.
ನೋಡಿ, 5,000 ಕೋಟಿ ಯಾವ್ದು ಸುಮ್ಮನೆ ಇದನ್ನೆಲ್ಲ ಮಾತನಾಡೋದು ಸರಿನೂ ಅಲ್ಲ.
ಅದನ್ನ ಹೇಳೋರು ಯಾರಿಲ್ಲ. ಆಗಿಲ್ಲ.
ಆಮೇಲೆ ಅಲಿಗೇಷನ್ಸ್ ಮಾಡಬೇಕು, ಒಂದು ತಕ್ಕ ಅಲಿಗೇಷನ್ಸ್ ಮಾಡಿದ್ರೆ ಓಕೆ. 2 ತಿಂಗಳ ದುಡ್ಡು ಹೋಗಿಲ್ಲ, ಅದಕ್ಕೆ 5,000 ಕೋಟಿ ಎಲ್ಲಿಂದ ಲೂಟಿ ಆದಂಗೆ ಆಗ್ತತೆ? ಏನು ಟೆಂಡರ್ ಆಗಿದೆಯಾ? ಏನು ಬೇರೆ ಅಕೌಂಟಿಗೆ ಏನಾರು ಹೋಗಿದೆಯಾ? ಏನ್ರಿ ಹಿಂಗೆ ಮಾತಾಡ್ತಾರೆ? ನೀವು ಕೇಳ್ಬೇಕು ಪತ್ರಿಕಾ ಮಾಧ್ಯಮ ಸ್ನೇಹಿತರು, ನೀವು ದಯಮಾಡಿ ಕೇಳಿ ಅವರಿಗೆ. ಅಲ್ರಿ, ನೀವು ಹೇಳ್ತಾ ಇದ್ರೆ 5,000 ಕೋಟಿ ಲೂಟಿ ಅಂತ ಏನೇನು ಇದೆಯಾ? ಅದಾನಿ ಹೊಡ್ಕೊಂಡು ಹೋಗಿದ ಲಕ್ಷಾಂತರ ಕೋಟಿ, ಅಂಬಾನಿ ಹೊಡೆದ್ರೆ ಲಕ್ಷಾಂತರ ಕೋಟಿ, ಇವರೆಲ್ಲ ಅವ್ರ ಬೆನಿಫಿಷರೀಸ್ ಇವರು.
ಅದಾನಿ ಅಂಬಾನಿಯ ಬೆನಿಫಿಷರಿ ಇಡೀ ಬಿಜೆಪಿ ಅವರು. ಎಲೆಕ್ಟ್ರಲ್ ಬಾಂಡ್ನಲ್ಲಿ ಸಾವಿರಾರು ಕೋಟಿ ಲೂಟಿ ಹೊಡೆದಾರಲ್ಲ, ಇವ್ರಿಗೆ ನಾನು ಅರ್ಹತೆ ಇದೆ ನಮ್ಮ ಬಗ್ಗೆ ಮಾತನಾಡಲಿಕ್ಕೆ? ಏನಾಗಿದೆ ರೀ? 2 months yes it is been not deposited, 2 months money is been not deposited. Very correctly Lakshmi ಅವರು ಬಂದು ಅಡ್ರೆಸ್ ಮಾಡಿ ಹೇಳೋಗಿದ್ದಾರೆ. ಲೂಟಿ ಮಾಡೋಕ್ಕೇನಿದೆ? 5,000 ಕೋಟಿ, 5,000 ಕೋಟಿ ಲೂಟಿ ಮಾಡೋಂಥದ್ದು ಏನಿದೆ ಅಲ್ಲಿ? ಅಲಿಗೇಷನ್ಸ್ ಮಾಡಲಿ, ಬೇಡ ಅಂತಲ್ಲ. ಈ ಥರದ ಅಲಿಗೇಷನ್ಸಾ?
ಅಲ್ಲ, ಕಾಂಗ್ರೆಸ್ ಹೈಕಮಾಂಡ್ ATM ಆಗಿದೆ ಅಂತ ನಿಮ್ಮ ಸರ್ಕಾರ ಕಾಂಗ್ರೆಸ್ ಹೈಕಮಾಂಡ್ಗೆ ATM ಆಗಿದೆ
ಬೇರೆ ಬೇರೆ ವಿಚಾರಗಳು ಸಿಕ್ಕಿಲ್ಲ ಅಂತೀರಿ ಸರ್ ಹಂಗಂದ್ರೆ?
ರೀ ಸ್ವಾಮಿ, ನಾವಿರೋದೇ 3 ರಾಜ್ಯದಲ್ಲಿ ಇದೀವಪ್ಪ.
ಅಂತ.
20 ಜಿಲ್ಲೆಯಲ್ಲಿ ಅವರೇ ಇದ್ದಾರೆ, 20 ರಾಜ್ಯಗಳಲ್ಲಿ ಅವರೇ ಇದ್ದಾರೆ, ಕೇಂದ್ರ ಸರ್ಕಾರ ಅವ್ರದೇ ಐತೆ.
ಅಲ್ಲ, ಅವ್ರು ಹೇಳ್ತಾ ಇದ್ದಾರೆ.
ನೀನ್ ನೋಡ್ಕೊ, ಸ್ವಲ್ಪ ಓದ್ಕೋ, ಇರಾ ಬರವೆಲ್ಲ ಅವರಿಗೆ ಇದಾವೆ. ಯಾರು ವಂದೇ ಮಾತರಂ ಅಂತ ಹೇಳ್ತಾ ಇದಾರಲ್ಲ, ಎಲ್ಲ ಭೂಮಿಗಳು, ಪೋರ್ಟ್ಗಳು, ಏರ್ಪೋರ್ಟ್ಗಳು ಎಲ್ಲ ಅದಾನಿ ಕೊಟ್ಟು ಕುತ್ಕೊಂಡಾರೆ. ಇಲ್ಲಿ ಬಂದು ವಂದೇ ಮಾತರಂ ಬಗ್ಗೆ ಹಾಡಾಡ್ತಾರೆ. ಮಾತೃಭೂಮಿ ಮಾತೃಭೂಮಿ ಅಂತಾರೆ. ಮಾತೃಭೂಮಿನ ಮಾರಿಬಿಟ್ಟಿದ್ದಾರೆ ಅದಾನಿಗೆ, ಅಂಬಾನಿಗೆ. ಈಗ ಇವ್ರ ಕಾಲದಲ್ಲಿ ಕಳೆದ 5 ವರ್ಷದಲ್ಲಿ 2 ಲಕ್ಷ ಸ್ಟಾರ್ಟ್ಅಪ್ ಕಂಪ್ನಿಗಳು ಮುಚ್ಚೋಗಿದ್ದಾವೆ. 2 ಲಕ್ಷ ಸ್ಟಾರ್ಟ್ಅಪ್ ಕಂಪ್ನಿಗಳು ಮುಚ್ಚೋಗಿದ್ದಾವೆ. 80,000ಕ್ಕೂ ಹೆಚ್ಚು small and medium small scale industry ಮುಚ್ಚೋಗಿದ್ದಾವೆ. ಇದ್ರ ಬಗ್ಗೆ ಯಾರು ಚರ್ಚೆನೆ ಮಾಡಂಗಿಲ್ಲ. ಆಮೇಲೆ ಅಭಿವೃದ್ಧಿ ಬಗ್ಗೆ ದಿನ ಬಂದು ಭಾಷಣ ಹೊಡಿತಾರೆ ಇವರೇ. ಮೇಕ್ ಇನ್ ಇಂಡಿಯಾ ಅಂತ ಹೇಳ್ತಿದ್ರು ಗೊತ್ತಲ್ಲ, ಮೇಕ್ ಇನ್ ಇಂಡಿಯಾ ಅಂತ ಒಂದು ಪಿಕ್ಚರ್ ಬೀಳ್ತಲ್ಲ, ಎಲ್ಲೈತಾ ಪಿಕ್ಚರ್ ಕೇಳ್ತಾರೆ ನೀವೆಲ್ಲನ? ಒಂದು ಸೂಜಿ ಮಾಡಿದ್ರೆ ಕೇಳ್ರಿ ಮೇಕ್ ಇನ್ ಇಂಡಿಯಾದಲ್ಲಿ ಇವರು. ಮೇಕ್ ಇನ್ ಇಂಡಿಯಾದಲ್ಲಿ ಮೇಡ್ ಇನ್ ಇಂಡಿಯಾದಲ್ಲಿ ಬಹಳ ವ್ಯತ್ಯಾಸ ಇದೆ. ಹೊರಗಿನಿಂದ ತಂದು ಸಾಮಾನು ಇಲ್ಲಿ ಅಸೆಂಬಲ್ ಮಾಡಿದ್ರೆ ಅದು ಮೇಕ್ ಇನ್ ಇಂಡಿಯಾ ಆಗೋದಿಲ್ಲ. ನಾವು ನಮ್ಮ ದೇಶದಲ್ಲಿ ಮಾಡಿರ್ತಕ್ಕಂಥ ಮೇಕ್ ಇನ್ ಇಂಡಿಯಾ ಸಾಮಾನು ಹೊರಗಡೆ ಮಾರಿದ್ರೆ ಅದಕ್ಕೆ ಮೇಕ್ ಇನ್ ಇಂಡಿಯಾ ಆಗುತ್ತೆ. ಅಥವಾ ನಮ್ಮ ಡೊಮೆಸ್ಟಿಕ್ ನಾವು ಮಾರ್ಕೊಂಡ್ರೆ ಮೇಕ್ ಇನ್ ಇಂಡಿಯಾ ಆಗುತ್ತೆ. ಹೊರಗಿಂದ ಸಾಮಾನು ತಂದಿರೋದು ಅಸೆಂಬಲ್ ಮಾಡೋದು ಅದಕ್ಕೆ ಮೇಕ್ ಇನ್ ಇಂಡಿಯಾ ಆಗೋದಿಲ್ಲ, ಅದು ಅಸೆಂಬಲ್ಡ್ ಇನ್ ಇಂಡಿಯಾ ಆಗುತ್ತೆ ಅದು.
ಅಂದ್ರೆ ಇಟ್ಟಂತ ಗೋಡೆಗಳಿಗೆ ಸುಣ್ಣ ಬಣ್ಣ ಮಾಡೋ ಕೆಲಸ ಮಾಡ್ತಿದ್ದಾನಂತೀರಿ ಸರ್?
ನಿನಗೆ ಗುರುತಲ್ಲಪ್ಪ, ನನಕಿನ್ನ ಚೆನ್ನಾಗಿ ನಿನಗೆ ಗುರುತಿಲ್ಲ, ನನಕಿನ್ನ ಚೆನ್ನಾಗಿ ಮಾಹಿತಿ ನಿನಗೆ ಇದೆ. Thank you.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.